ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದೇ ಯಶಸ್ಸಿನ ಮೊದಲ ಹೆಜ್ಜೆ. ನಾವು ಗುರಿ ಸಾಧಿಸಬೇಕಾದರೆ ನಮ್ಮ ಗಮನ ಗುರಿ ಕಡೆ ಇರಬೇಕೇ ಹೊರತು ಗುರಾಯಿಸೋರ ಕಡೆ ಅಲ್ಲ. ಗುರಿ ಮುಟ್ಟೋಕೆ ಅಂತ ಹೊರಟ ಮೇಲೆ ಹಿಂದಿರುಗಿ ನೋಡಬಾರದು. ಗುರಿ ಮುಟ್ಟೋದು ನಿಧಾನ ಆಗಬಹುದು, ಆದರೆ ಗೆಲ್ಲೋದಂತೂ ಖಚಿತ. ಗುರಿ ಗುಪ್ತವಾಗಿರಲಿ, ಸಾಧನೆ ಸತತವಾಗಿರಲಿ. ವಿಶ್ವವನ್ನೇ ಮರೆತರೂ ವಿಶ್ವಾಸವನ್ನು ಮರೆಯದಿರು. ಪ್ರಯತ್ನ ಪಟ್ಟರೆ, ಕೊಟ್ಟ ಮಾತು, ಇಟ್ಟ ಗುರಿ ಪಡೆವ ಪ್ರಯತ್ನ ಬಿಡದಿದ್ದಲ್ಲಿ ಸಾಧನೆಯ ಹಾದಿ ಸುಲಭವಾಗುವುದು. ಈ ಪ್ರಯತ್ನಕ್ಕೆ ಪ್ರತಿಫಲ ಸಹಜವಾಗಿಯೇ ದೊರೆಯುವುದು. ಗುರಿ ಮುಟ್ಟುವ ತನಕ ಓಡು. ಜ್ಞಾನದ ಹಸಿವು ನಿರಂತರವಾಗಿರಲಿ. ಹಂಬಲಿಸುವ ಹುರುಪು ನಿನ್ನಲ್ಲಿರಲಿ. ಪ್ರಯತ್ನ ಪರಿಪೂರ್ಣವಾಗಲಿ. ವೈಫಲ್ಯ ಮೆಟ್ಟಿದ ದಿಗ್ವಿಜಯ ನಿನ್ನದಾಗಲಿ. ಗುರುವಿನ ಕೃಪೆ ಸದಾ ನಿನಗಿರಲಿ. ನಿನ್ನ ಕನಸೊಂದು ಹುಸಿಯಾಗದಿರಲಿ. ಎಂದೂ ನಿಲ್ಲದಿರು, ಛಲವ ಬಿಡದಿರು, ಹಿಂದಿರುಗದೆ ಸಾಗುತ್ತಿರು. ಗುರಿ ಇದ್ದರೆ ಸಾಲದು, ಸಾಧಿಸುವ ಛಲ ಬೇಕು, ಹಾಗೆ ನಿಶ್ಚಲ ಮನಸ್ಸು ಇರಬೇಕು. ಗುರಿಯಿಲ್ಲದ ಜೀವನ ಗರಿಯಿಲ್ಲದ ಹಕ್ಕಿಯಂತೆ. ಗುರಿ ಎನ್ನುವುದು ಕನಸು, ಆದರೆ ಅದು ಬರಿಯ ಕನಸಲ್ಲ. ಕನಸನ್ನು ಬೆನ್ನು ಬಿಡದೆ ಅಟ್ಟಿಸಿಕೊಂಡು ಹೋಗಿ ಹಿಡಿಯಬೇಕಾದದ್ದೇ ಗುರಿ. ಯಾವ ಮಹತ್ತರವಾದ ಗುರಿಯನ್ನು ಕನಸು ಕಾಣದೆ ಮುಟ್ಟಲು ಸಾಧ್ಯವಿಲ್ಲ. ಕಲ್ಪನೆಗಳು ವಿಲಾಸವಾಗಿ ಉಳಿಯದೆ ಸಾಕಾರದ ದಿಕ್ಕಿನಲ್ಲಿ ಸಾಗಿದಾಗ ಮಾತ್ರವೇ ಸಾಧನೆಗಳು ಸಾಧ್ಯ. ಗುರಿ ಎನ್ನುವುದು ಸಾಧನೆಯ ತುತ್ತ ತುದಿಯಲ್ಲಿರುತ್ತದೆಯೇ ಹೊರತು ಒಂದೆರಡು ಹೆಜ್ಜೆ ಇಟ್ಟರೆ ಸಿಗುವಷ್ಟು ಬುಡದಲ್ಲಲ್ಲ. ಗುರಿ ಮುಟ್ಟಲೇಬೇಕೆಂದು ನೀವೊಮ್ಮೆ ದೃಢ ನಿರ್ಧಾರ ಮಾಡಿದರೆ ನಿಮ್ಮ ಆತ್ಮಶಕ್ತಿಯೇ ನಿಮಗೆ ಮಾರ್ಗದರ್ಶನ ಮಾಡುತ್ತದೆ. ನಿಂದನೆಗೆ ಹೆದರಿ ನಿಮ್ಮ ಗುರಿ ಮರೆಯದಿರಿ. ಏಕೆಂದರೆ ಗುರಿ ತಲುಪಿದ ಬಳಿಕ ನಿಂದಕರ ವರಸೆ ಬದಲಾಗುತ್ತದೆ. ಬಾನ ಹಾದಿಯಲ್ಲಿ ಸೂರ್ಯ ನಿಧಾನವಾಗಿ ಮೇಲೆ ಬರುವಂತೆ ಸಕಾರಾತ್ಮಕ ಆಲೋಚನೆ ಹೊಂದುವವರು ನಿಧಾನವಾಗಿ ಒಂದೊಂದಾಗಿ ಯಶಸ್ಸಿನ ಮೆಟ್ಟಿಲನ್ನು ಏರುತ್ತಾರೆ. ಆತ್ಮವಿಶ್ವಾಸ, ನಿರ್ದಿಷ್ಟ ಗುರಿ, ಸಾಧಿಸುವ ಛಲ ಹಾಗೂ ಸತತ ಪ್ರಯತ್ನವಿರಬೇಕು. ಯಾರಿಗೂ ನಿನ್ನ ಬಗ್ಗೆ ಸಮರ್ಥನೆ ನೀಡಬೇಡ. ನಿನ್ನ ದಾರಿ, ನಿನ್ನ ಗುರಿ ಮೇಲೆ ನಂಬಿಕೆ ಇಡು. ಸತತವಾಗಿ ಪ್ರಯತ್ನ ಮಾಡು. ಮಾತನಾಡುವವರು ಮಾತನಾಡಲಿ ಬಿಡು. ಒಂದಲ್ಲ ಒಂದು ದಿನ ನಿನ್ನ ಪ್ರಯತ್ನಗಳ ಪ್ರತಿಫಲವೇ ಅವರ ಬಾಯಿಯನ್ನು ಮುಚ್ಚಿಸುತ್ತದೆ. ಏಳಿ ಎದ್ದೇಳಿ ಮತ್ತು ಗುರಿ ತಲುಪುವವರೆಗೂ ನಿಲ್ಲದಿರಿ. ನಿಲ್ಲದಿರು ಗುರಿ ಮುಟ್ಟುವ ತನಕ, ಅವಮಾನ ಮಾಡಿದವರೆಲ್ಲ ಎದ್ದು ನಿಂತು ಚಪ್ಪಾಳೆ ತಟ್ಟುವ ತನಕ. ದಾರಿ ಸುಂದರವಾಗಿದ್ದಾಗ ಅದು ತಲುಪುವ ಗುರಿಯ ಬಗ್ಗೆ ತಿಳಿದುಕೊಳ್ಳಬೇಕು. ಆದರೆ ಗುರಿ ಸುಂದರವಾಗಿದ್ದಾಗ ದಾರಿಯ ಬಗ್ಗೆ ಯೋಚಿಸದೆ ಮುನ್ನಡೆಯಬೇಕು. ಗುರಿ ಎಷ್ಟು ದೊಡ್ಡದಿರಬೇಕೆಂದರೆ ಎಂದಿಗೂ ಗೆದ್ದರೂ ಮುಗಿಯಬಾರದು. ದಾರಿಯುದ್ದಕ್ಕೂ ಸಣ್ಣ ಸಣ್ಣ ಗೆಲುವನ್ನು ಆನಂದಿಸುತ್ತಾ ಮುಟ್ಟಬೇಕಾದ ಗುರಿಯತ್ತ ದೃಷ್ಟಿ ನೆಟ್ಟು ಬಿಡದೆ ನಡೆಯುತ್ತಿರಬೇಕು.